ಈ ಒಂದು ವೇದಿಕೆಯನ್ನು ಅಲಂಕರಿಸಿರುವ ಎಲ್ಲ ನಮ್ಮ ಒಂದು ಶಾಲಾ ಶ್ರೇಯೋಭಿಲಾಷಿಗಳಿಗೆ ಅಭಿನಂದನೆಗಳನ್ನು ತಿಳಿಸುತ್ತಾ, ನಾನು ನಮ್ಮ ಒಂದು ಹುಸೇನ್ ರವರ ಹುಟ್ಟುಹಬ್ಬದ ಪರವಾಗಿ ಎಲ್ಲ ಮೊದಲನೇದಾಗಿ ನಾ ನಮ್ಮ ಒಂದು ಸಿಬ್ಬಂದಿ ವರ್ಗದಿಂದ ಹಾಗೂ ನಮ್ಮ ಮಕ್ಕಳ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತಿದ್ದೇನೆ. ಹಾಗೆ ನಮ್ಮ ಒಂದು ಈ ಚೆಲುವನಾಯಕನಹಳ್ಳಿ ಗ್ರಾಮದ ಈ ಹುಸೇನ್ ರವರ ಸ್ನೇಹಿತರಿಂದ ನಮ್ಮ ಶಾಲೆಗೆ ಉಚಿತವಾಗಿ ಪಠ್ಯಪುಸ್ತಕ ಹಾಗೂ ಬ್ಯಾಗ್ಗಳನ್ನು ವಿತರಿಸಿರುವುದರಿಂದ ಮತ್ತೊಮ್ಮೆ ನನಗೆ ನಾನು ಮತ್ತು ನಮ್ಮ ಮಕ್ಕಳ ಪರವಾಗಿ ಅವರು ಎಲ್ಲರಿಗೂ ಒಂದು ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀನಿ. ಈ ರೀತಿ ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ಇವರು ಮಾಡುತ್ತಾ ನಮ್ಮ ಒಂದು ಶಾಲೆಗೆ ಒಳ್ಳೆಯ ಒಂದು ಸೌಕರ್ಯಗಳನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ ನನ್ನ ಒಂದು ಪರವಾಗಿ ಕೃತಜ್ಞತೆಗಳನ್ನ thanks ಅನ್ನ ಹೇಳ್ತಾ ಇದ್ದೀನಿ.
ಎಲ್ಲ ಮಕ್ಕಳಿಗೂ ನಮಸ್ಕಾರ. ಮೊದಲನೇದಾಗಿ ಹೇಳ್ಬೇಕಾದ್ರೆ ಸಿಬ್ಬಂದಿ ವರ್ಗದವರಾದಂಥ ನಮ್ಮ ಪಾರ್ವತಿ ಮೇಡಮ್ ಮತ್ತು ಜಯ ವಿಜಯಮ್ಮ ಮೇಡಮ್ ಅವರಿಗೆ ಫಸ್ಟು ನಾವು ವಂದನೆಗಳನ್ನ ಹೇಳ್ಕೋಬೇಕಾದ್ರೆ, ಇದನ್ನು ಸಹಕರಿಸಿದ್ದಕ್ಕೆ ನಮಗೆ ಇವತ್ತು ಒಂದು ಮಾತು ಹೇಳ್ಕೋಬೇಕು ಅಂತ ತಿಳ್ಕೊಂಡು ಇದು ನನ್ನ ಅಭಿಪ್ರಾಯ. ಏನಂತಂದರೆ, ನಮ್ಮ ವಿಲೇಜಲ್ಲಿ ವೆಂಕಟೇಶ್ ಇದ್ದಾರಲ್ವ, ವೆಂಕಟೇಶ್ಗೆ ಏನೋ ಒಂದು ಕನಸಿದೆ. ನಮ್ಮ ವಿಲೇಜಲ್ಲಿ ನಾವು ಧ್ರುವ ಚಾರಿಟೇಬಲ್ ಟ್ರಸ್ಟ್ ಇದರಲ್ಲಾಗಲಿ, ಕರ್ನಾಟಕ ರಕ್ಷಣಾ ವೇದಿಕೆ ಇದರಲ್ಲಾಗಲಿ ಮಕ್ಕಳಿಗೆ ಯಾವುದೋ ಒಂದು ಪೆನ್ನೋ ಪ್ಯಾಡೋ ಬುಕ್ಗಳು ಯಾವುದೋ ಒಂದು ಕೊಡ್ತಿದ್ವು, ನೋಡ್ತಿದ್ವು. ಬಟ್ ಎಲ್ಲ ಸ್ಕೂಲ್ಗೂ ಕೊಡ್ತಿದ್ದವಾಗ ನಮ್ಮ ಊರಲ್ಲಿ ನಮ್ಮ ಸ್ಕೂಲ್ಗೆ ನಾವು ಕೊಡ್ತಿಲ್ಲ ಅನ್ನೋ ಒಂದು ನೋವಿತ್ತು ನಮಗೆ. ಅದರಿಂದ ನಮ್ಮ ವೆಂಕಟೇಶ್, ನಾವು ಎಲ್ಲ ಮುನ್ರಾಜು ಮಾವ, ವೆಂಕಟೇಶು ಮತ್ತು ಇನ್ನೊಬ್ಬ ವೆಂಕಟೇಶು ಎಲ್ಲರೂ ಸೇರಿಕೊಂಡು ಇನ್ನು ನಾವೊಂದು ನಿರ್ಣಯ ತಗೊಂಡು ಎಲ್ಲ ಸ್ಕೂಲ್ಗಳಲ್ಲೂ ಕೊಟ್ಟಿದ್ವಿ ಅಂದ್ಬಿಟ್ಟು ಇವತ್ತು ನಮ್ಮ ಸ್ಕೂಲಲ್ಲಿ ನಾವು ಕೊಡಲೇಬೇಕು ಅಂದ್ಬಿಟ್ಟು ಹುಸೇನ್ ಅಣ್ಣ ಬರ್ಡೇ ಪ್ರಯುಕ್ತ ನಾವು ಈ ಥರ ಮಾಡಬೇಕು ಅಂತ ನಮಗೊಂದು ಆಸೆ ಇತ್ತು. ಅದಕ್ಕೆ ಇವತ್ತು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಅದರಿಂದ ಎಲ್ಲ ಮಕ್ಕಳಿಗೂ ಬ್ಯಾಗು, ಪೆನ್ನು, ಬುಕ್ಕು ಎಲ್ಲ ಕೊಡಬೇಕು ಅಂತ ಇವತ್ತು ಒಂದು ನಮ್ಮ ಚಿಕ್ಕ ಅನಿಸಿಕೆ.
ಇಪ್ಪತ್ತೈದನೇ ವರ್ಷ.
ಮುಳಬಾಗಿಲು ತಾಲೂಕು ಅಧ್ಯಕ್ಷರಾದಂಥ ಹುಸೇನ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯ ಕೋರುತ್ತಾ.